ಸಾಕ್ಷ್ಯರೂಪಕ ಮೂಲಿಕೆ ಸಾವಂತರ ಅರಸು ಪರಂಪರೆ. ಬರೆದು ಪ್ರಸ್ತುತಪಡಿಸುವವರು ಮುದ್ದು ಮೂಡುಬೆಳ್ಳೆ.
ಪೊಳಲೆಂಬ ಸುದತಿಯ ಜಲದಿ ರಾಜನು ತನ್ನ ನಳಿತೋಳಿನಿಂದಪ್ಪಿದಂತೆ ಅಳಿವೆಯ ಪೊರಮೊಟ್ಟು ಹೊಳೆಯ ಪುರವನು ಬಳಸಿಕೊಂಡಿಹುದು ಬಿಂಕದಲ್ಲಿ. ಮೂಲೋಕಕಧಿಕವೆನಿಸುವ ಪುರವನು ಮೂಲಿಕೆಯೆಂಬರು ಕೆಲರು ಹೇಳುವರದನು ಕಡಲ ಲಂಕೆಯನು ತಲಿ ಲೀಲೆಯಿಂದಲೀ ಬಲ್ಲವರು.
ಮೂಲಿಕೆ ಎಂತಹ ಸುಂದರ ಹೆಸರು! ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ತುಳುನಾಡು ಘಟ್ಟದ ಕೆಳಗಿನ ಪುಟ್ಟ ಕರಾವಳಿ ಪ್ರದೇಶವಾದರೂ ಇಲ್ಲಿನ ಪ್ರಾಕೃತಿಕ ಸೌಂದರ್ಯ ಮತ್ತು ಭವ್ಯ ಪರಂಪರೆ ಹಿರಿದಾದುದು. ಪುರಾಣ ಮೂಲವಾಗಿ ಪರಶುರಾಮ ಸೃಷ್ಟಿ ಎನಿಸಿದ್ದ ತುಳುನಾಡು ಕ್ರಿಸ್ತಪೂರ್ವದ ಮೌರ್ಯರ ಕಾಲದಿಂದಲೂ ಇಲ್ಲಿನ ತುಳು ಮನೆಮಾತಿನ ಜನಜೀವನದ ಕಾರಣದಿಂದಾಗಿ ತುಳುನಾಡು ಎಂದೇ ಕರೆಯಿಸಿಕೊಂಡಿತು.
ಸುಮಾರು ಸಾವಿರದ ಇನ್ನೂರು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ ಅಲುಪರ ಕಾಲದಲ್ಲಿ ಮತ್ತು ಅನಂತರದ ವಿಜಯನಗರ ಆಳ್ವಿಕೆ ಕಾಲದಲ್ಲಿ ಅವರಿಗೆ ಅಧೀನರಾಗಿ ತುಳುನಾಡಿನಲ್ಲಿ ಚೌಟರು, ಬಂಗರು, ಅಜಿಲರು, ತುಳಾರರು, ಸಾವಂತರೇ ಮುಂತಾದ ಸ್ಥಳೀಯ ಅರಸುಮನೆತನಗಳು ಚಿಕ್ಕ ಚಿಕ್ಕ ರಾಜ್ಯಗಳನ್ನು ಆಳಿಕೊಂಡಿದ್ದವು. ಇವುಗಳಲ್ಲಿ ಕ್ರಿಸ್ತಶಕ ಹದಿನಾಲ್ಕನೆಯ ಶತಮಾನದಿಂದ ಹದಿನೆಂಟನೆಯ ಶತಮಾನದವರೆಗೆ ಮೂಲ್ಕಿ ಸೀಮೆಯಲ್ಲಿ ಸ್ವತಂತ್ರ ರಾಜ್ಯಭಾರ ನಡೆಸಿ ಅರಸುಪಟ್ಟ ಪರಂಪರೆಯನ್ನು ಇಂದಿಗೂ ಉಳಿಸಿಕೊಂಡಿರುವ ರಾಜಮನೆತನವೇ ಸಾವಂತರು.
ಅಂತೊಪ್ಪುತಿಹ ರಾಜಾಲಯದೊಳು ಭೂಕಾಂತ ದುಗ್ಗಣ್ಣ ಸಾಮಂತ ಸಂತೋಷದಿಂದವನಿಯನು ಪಾಲಿಸುತ್ತಲ್ಲಿ ಕಂತು ಸನ್ನಿಭ ನಿರುತಿಹನು.
ಸಾವಂತರು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಪೊಂಬುಳುಚ್ಚಪುರ ಅಥವಾ ಈಗಿನ ಹೊಂಬುಚ್ಚದವರು. ಪಟ್ಟಿಯ ಜಿನದತ್ತರಾಯನು ಈ ವಂಶದ ಮೂಲಪುರುಷ. ಜೈನ ಮನೆತನದ ಸಾವಂತರು ಹೊಂಬುಚ್ಚದಿಂದ ದೂರ ಪಶ್ಚಿಮದ ಘಟ್ಟದ ಕೆಳಗಿರುವ ಮುಲ್ಕಿ ಸೀಮೆಗೆ ಯಾವಾಗ, ಏಕೆ ಮತ್ತು ಹೇಗೆ ಆಗಮಿಸಿದರೆನ್ನುವುದು ಇತಿಹಾಸದಲ್ಲಿ ಅಸ್ಪಷ್ಟವಾಗಿದೆ. ಆರಂಭದಲ್ಲಿ ಈ ವಂಶದವರು ಮುಲ್ಕಿಯ ಪೂರ್ವ ಭಾಗದ ಏಳಿಂಜೆಗೆ ಆಗಮಿಸಿ ಜಮೀನು ಪಡೆದುಕೊಂಡು ಸಣ್ಣ ಮಟ್ಟಿನ ಜಮೀನುದಾರರಾಗಿದ್ದು, ಮುಂದೆ ಕ್ರಮೇಣ ವರ್ಚಸ್ಸು ಪ್ರಾಬಲ್ಯ ಗಳಿಸಿಕೊಂಡು ಸೀಮೆಯ ಅರಸರಾದರು.
ಏಳಿಂಜೆಯ ಸಮೀಪ ಸೀಮಂತೂರಿನಲ್ಲಿ ಸಾವಂತರ ಮೊದಲ ರಾಜಧಾನಿ ಇತ್ತು. ಮುಂದೆ ಕೋಟೆಕೇರಿ ಹಾಗೂ ಕೊನೆಯದಾಗಿ ಕಡಲತೀರದ ಒಳಲಂಕೆ ಅಥವಾ ಪಡುಪಣಂಬೂರನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಕ್ರಿಸ್ತಶಕ ಹದಿನಾಲ್ಕನೆಯ ಶತಮಾನದಿಂದ ಹದಿನೆಂಟನೆಯ ಶತಮಾನದವರೆಗೆ ವೈಭವದಿಂದ ಮೂಲ್ಕಿ ಸೀಮೆಯಲ್ಲಿ ಸಾವಂತ ವಂಶ ರಾಜ್ಯಭಾರ ಮಾಡಿದಂತೆ ಇತಿಹಾಸದ ದಾಖಲೆಗಳು ತಿಳಿಸುತ್ತವೆ. ಮುಂದೆ ರಾಜ್ಯ ಅಧಿಕಾರ ಇಲ್ಲದಿದ್ದರೂ ಅರಸು ಪರಂಪರೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಇಂದಿಗೂ ಉಳಿದು ಬಂದಿದೆ.
ಇವರ ಸೀಮೆಯ ವ್ಯಾಪ್ತಿಯು ಉತ್ತರದಲ್ಲಿ ಮೂಲ್ಕಿ ಶಾಂಭವಿ ಹೊಳೆಯಿಂದ ದಕ್ಷಿಣದ ನಂದಿನಿ ಹೊಳೆಯವರೆಗೆ ಹಾಗೂ ಪೂರ್ವದಲ್ಲಿ ಮುಂಡ್ಕೂರಿನವರೆಗೆ ವ್ಯಾಪಿಸಿತ್ತು. ಈ ರಾಜ್ಯದಲ್ಲಿ ಐಕಳ ಅಥವಾ ಆಯಕಳ, ಅತ್ತೂರು, ಕುಬೆವೂರು, ಪಂಜ, ಒಳಲಂಕೆ, ಕಾರ್ನಾಡು, ಬಪ್ಪನಾಡು, ಕೊಡೆತ್ತೂರು, ತಾಳಿಪಾಡಿಗಳೆಂಬ ಒಂಬತ್ತು ಮಾಗಣೆಗಳು ಸೇರಿದ್ದವು. ಮಾಗಣೆಯ ಹೆಸರುಗಳು ಬೇರೆ ಬೇರೆ ಇತಿಹಾಸಕಾರರ ಬರವಣಿಗೆಗಳಲ್ಲಿ ಕೆಲವೊಮ್ಮೆ ಕೆಲವೊಂದು ವ್ಯತ್ಯಾಸಗಳೊಂದಿಗೆ ದಾಖಲಾಗಿವೆ.
ಇವಲ್ಲದೆ ಅಂದು ನಲವತ್ತು ಗುತ್ತುಗಳು, ಬಾವ, ಬಾರಿಕೆಗಳು ಇದ್ದವು. ಇದು ತುಳುದೇಶದ ಮಧ್ಯದಲ್ಲಿದ್ದು ಮೂಲಿಕೆ ಎಂಬ ಪೊಳಲತಿ ಸೊಬಗಿನಿಂದಿಹುದು ಎಂದು ಇಲ್ಲಿಯೇ ನೆಲೆಸಿದ್ದ ಕವಿ ಪದ್ಮನಾಭನು ತನ್ನ ಪದ್ಮಾವತಿ ಮಹಾತ್ಮ್ಯ ಅಥವಾ ಜಿನದತ್ತರಾಯ ಚರಿತ್ರೆಯಲ್ಲಿ ಬರೆದಿರುವನು. ಅವನ ಕಾವ್ಯವು ಹದಿನೇಳನೆಯ ಶತಮಾನದಲ್ಲಿ ರಚಿತವಾಗಿದೆ.
ಮೂಲೋಕಕಧಿಕವೆನಿಸುವ ಪುರವನು ಮೂಲಿಕೆಯೆಂಬರು ಕೆಲರು ಹೇಳುವರದನು ಕಡಲ ಲಂಕೆಯನು ತಲಿ ಲೀಲೆಯಿಂದಲೀ ಬಲ್ಲವರು.
ಉತ್ತರ ಮಥುರಾ ನಿವಾಸಿಯೂ ಉಗ್ರವಂಶೀಯನೂ ಆದ ಜಿನದತ್ತರಾಯನು ಕ್ರಿಸ್ತಶಕ ಏಳು ಎಂಟನೆಯ ಶತಮಾನದಲ್ಲಿ ಹೊಂಬುಚ್ಚದಲ್ಲಿ ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡಿದನು. ಇವನು ಪದ್ಮಾವತಿ ದೇವಿಯ ಪರಮಭಕ್ತನಾಗಿದ್ದು ಜೈನ ಮತಾವಲಂಬಿಯಾಗಿದ್ದನು. ಪರಾಕ್ರಮಿಯಾದ ಆತನು ಇಂದಿನ ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಅನಂತಪುರದಲ್ಲಿ ಅಂದು ರಾಜ್ಯವಾಳುತ್ತಿದ್ದ ಅಂಧಸೂರನನ್ನು ಗೆದ್ದು ತನ್ನ ರಾಜ್ಯ ವಿಸ್ತರಣೆ ಮಾಡಿದ್ದಲ್ಲದೆ ಅನೇಕ ಯುದ್ಧಗಳನ್ನು ಗೆದ್ದು ಸಾಗರದಲ್ಲಿ ಗೋವರ್ಧನಗಿರಿ ದುರ್ಗವನ್ನು ನಿರ್ಮಾಣ ಮಾಡಿದನು.
ಜಿನದತ್ತರಾಯನ ನಂತರ ಇದೇ ವಂಶದ ಅರಸನಾದ ಹಿರಣ್ಯಗರ್ಭನು ಈಗಿನ ತೀರ್ಥಹಳ್ಳಿ ತಾಲೂಕಿನ ಸಾಂತಳಿಗೆ ಎಂಬ ಪ್ರದೇಶವನ್ನು ವಶಪಡಿಸಿಕೊಂಡು ತನ್ನ ರಾಜ್ಯಕ್ಕೆ ಸೇರಿಸಿಕೊಂಡಂದಿನಿಂದ ಈ ವಂಶ ಸಾಂತರ ವಂಶ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಸಾಂತರ ವಂಶವೇ ಸಾವಂತರ ಮೂಲ ಎಂಬುದಾಗಿ ಮೂಲಿಕೆಯಲ್ಲಿದ್ದ ಕವಿ ಪದ್ಮನಾಭನು ಶ್ರುತಪಡಿಸಿದ್ದಾನೆ.
ಪದ್ಮನಾಭನೆಂದೇ ಹೆಸರಿನ ಇನ್ನೋರ್ವ ಕವಿ ಮತ್ತು ಬಂಗರಸರ ಆಸ್ಥಾನ ಕವಿ ಚಂದ್ರಶೇಖರ ಇವರೀರ್ವರು ಪೂರ್ವಾರ್ಧ ಉತ್ತರಾರ್ಧ ರಚಿಸಿದ ಶ್ರೀರಾಮಚಂದ್ರ ಚರಿತ ಮಹಾಪುರಾಣ ಕಾವ್ಯದ ಪ್ರಕಾರ ಸಾಮಂತರಸರು ಕಾದಂಬ ಕುಲದೀಪ ಸೋಮವಂಶಜ ಕಾಶ್ಯಪ ಗೋತ್ರದವರು. ಇವರ ರಾಜಲಾಂಛನ ಹನುಮಕೇತನ ಎಂದಿದೆ.
ಹಿರಿಯ ಇತಿಹಾಸ ತಜ್ಞ, ಉಜಿರೆಯ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಎಸ್ ಡಿ ಶೆಟ್ಟಿಯವರು ಸಾವಂತರ ಇತಿಹಾಸದ ಮೇಲೆ ಬೆಳಕು ಚೆಲ್ಲುತ್ತಾ ನುಡಿಯುತ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ತುಳುವರಸರು ಇರ್ಬೋದು, ಸಾವಂತರು ಇರ್ಬೋದು, ಅವರೆಲ್ಲರೂ ಕೂಡ ತಮ್ಮನ್ನ ಹೆಸರಿಸಿಕೊಳ್ಳುವಾಗ ಕದಂಬಾನ್ವಯದವರು ಅಂತ ಹೇಳ್ಕೊತಾರೆ, ಕದಂಬ ಪರಂಪರೆಯವರು ಅಂತ. ತಕ್ಕಂತ ಪದ್ಮನಾಭ ಕವಿ ಜಿನದತ್ತರಾಯ ಚರಿತೆ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾನೆ, ಸುಮಾರು ಹದಿನಾರು ನೂರ ಎಪ್ಪತ್ತು ಎಂಬತ್ತರ ಸುಮಾರಿಗೆ. ಅಲ್ಲಿ ಆತ ಸ್ಪಷ್ಟವಾಗಿ ಹೇಳ್ತಾನೆ, ಅವರ ಮೂಲವನ್ನ ಹೇಳ್ತಾನೆ, ಮೂಲಿಕೆಯ ಬಗ್ಗೆ ಹೇಳ್ತಾನೆ. ಮೂಲದ ಬಗ್ಗೆ ಹೇಳ್ತಾ ಇರುವಾಗ ಜಿನದತ್ತ ಅನ್ವಯದವರು ಅಲ್ಲಿ ರಾಜ್ಯ ಸ್ಥಾಪನೆ ಮಾಡಿ ಅವರ ಒಂದು ಕೌಲು ಇಲ್ಲಿ ಬಂದು ರಾಜ್ಯ ಸ್ಥಾಪನೆ ಮಾಡಿದ್ರು ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಸಾವಂತರು ಅವರು ಜಿನದತ್ತ ಅನ್ವಯದವರು ಅನ್ನೋದನ್ನ ನಾವು ಸ್ಪಷ್ಟವಾಗಿ ನಂಬ್ಕೋಬಹುದು. ಆಮೇಲೆ ಆತ ದುಗ್ಗಣ್ಣ ಸಾವಂತ, ಕಿನ್ನಿಕ ಸಾವಂತ ಮತ್ತು ತಿರುಮಲ ಸಾವಂತ ಈ ಮೂವರ ಬಗ್ಗೆ ಮಾಹಿತಿಯನ್ನು ಕೊಡ್ತಾನೆ. ಅತ್ಯಂತ ಅಧಿಕೃತವಾದ ಮಾಹಿತಿಗಳು. ದುಗ್ಗಣ್ಣ ಸಾವಂತ, ಈತ ಹೆಸರಿಸುವಂತ ಸಾವಂತ ಇದ್ದಾನಲ್ಲ, ಎರಡನೆಯ ದುಗ್ಗಣ್ಣ ಸಾವಂತ ಅಂತ ಕಾಣುತ್ತೆ. ಆ ದುಗ್ಗಣ್ಣ ಸಾವಂತನ ಸಹೋದರಿ ದೇವಮ್ಮ ಅಂತ. ಅಲ್ಲಿ ಅಷ್ಟರಲ್ಲೇನೆ ಏನಾಗಿತ್ತು ಅಂದ್ರೆ ಅಳಿಯ ಸಂತಾನದ ಪರಂಪರೆ ಬಂದ್ಬಿಟ್ಟಿತ್ತು. ಅದನ್ನ ಹೇಗೆ ಬಂತು ಹೇಗಾಯ್ತು ಅನ್ನೋದನ್ನ ಆತ ಹೇಳ್ತಾನೆ. ಇವಳನ್ನ ಹತ್ತಿರದಲ್ಲಿ ಇರತಕ್ಕಂತ ಪಶ್ಚಿಮ ವೇಣುಪುರದ ಮಾಲಿಂಗಂದ್ರಪ್ಪ ಮದುವೆಯಾಗಿದ್ದ. ಅವಳಿಗೆ ಐದು ಜನ ಗಂಡು ಮಕ್ಕಳು, ಎರಡು ಜನ ಹೆಣ್ಮಕ್ಳು. ಕಿನ್ನಿಗ ಸಾವಂತ, ಅವನ ಬಗ್ಗೆ ಶಾಸನದಲ್ಲಿ ಸಿಗುತ್ತೆ ಹದಿನಾರು ನೂರ ನಲವತ್ತರ ಸುಮಾರಿಗೆ. ತಿರುಮಲ ಸಾವಂತ, ಚೆನ್ನಿಗ ಸಾವಂತ, ಶಂಕರಂದ್ರಪ್ಪ, ಚಿಕ್ಕರಾಯ, ಆಮೇಲೆ ಚನ್ನಾಂಬಿಕೆ, ದೇವಮ್ಮ. ಆ ದೇವಮ್ಮನ ಮಗ ಕೂಡ ಚಿಕ್ಕರಾಯ, ಆತ ಮತ್ತೆ ಪಟ್ಟಕ್ಕೆ ಬರ್ತಾನೆ. ಈ ಎಲ್ಲ ವಿವರಗಳನ್ನ ಆತ ದಾಖಲಿಸಿದ್ದಾನೆ. ಇದೊಂದು ಮಹತ್ವದ ಚಾರಿತ್ರಿಕವಾಗಿರುವಂತಹ ಗ್ರಂಥ. ಹನ್ನೆರಡು ಸಂಧಿ, ಸಾವಿರದ ಆರುನೂರ ಮೂವತ್ತೇಳು ಸಾಂಗತ್ಯ ಪದ್ಯಗಳಲ್ಲಿ ಆ ವಿವರಗಳನ್ನು ಕೊಡ್ತಾನೆ. ಬಹಳ ಕುತೂಹಲದ ಒಂದು ಶಬ್ದ. ಎಷ್ಟೋ ಸರಿ ನಾನು ಯೋಚನೆ ಮಾಡಿದ್ವಿ, ಮೂಲಿಕೆ ಅಂತ ಹೇಗೆ ಬಂತು? ಒಂದು ಮೂರು ವ್ಯಾಖ್ಯಾನಗಳನ್ನ ಮಾಡ್ತಾರೆ. ಮೂಲಿಕೆ ಅಂತ ಹೇಳಿದ್ರೆ ಈ ಪ್ರದೇಶ ನೀರಿನಿಂದ ಸುತ್ತುವರಿಯಲ್ಪಟ್ಟಂತ ಸುತ್ತುವರಿದ ಒಂದು ಪ್ರದೇಶವಾಗಿತ್ತು, ನೀರಿನಿಂದ ಮುಳುಗಿತ್ತು, ಹೀಗಾಗಿ ಮೂಲಿಕೆ.
ಆಮೇಲೆ ಈ ಪ್ರದೇಶದಲ್ಲಿ ಅಮೂಲ್ಯವಾಗಿರತಕ್ಕಂಥ ಮದ್ದಿನ ಗಿಡಗಳು ಸಿಗ್ತಾ ಇದ್ದಂತೆ. ಆ ಕಾರಣದಿಂದ ಮೂಲಿಕೆ ಅನ್ನುವಂಥ ಹೆಸರು ಬಂದಿರಬೇಕು ಅನ್ನೋದು ಮತ್ತೊಂದು. ಆಮೇಲೆ ಇದಕ್ಕಿಂತ ನಂಬಿಕೆಗೆ ಅರ್ಹವಾಗಿರುವಂತಹ ಒಂದು ವಿವರ ಅಂತ ಹೇಳಿದ್ರೆ, ಮೂಲಿ ಅನ್ನುವಂಥ ಸುಂಕದ ವಸೂಲಿಯಲ್ಲಿ ಮಾಡ್ತಾ ಇದ್ರು. ಅದು ಸತ್ಯವೂ ಕೂಡ. ಯಾಕೆಂತ ಹೇಳಿದ್ರೆ ಡಚ್ಚರಾದಿಯಾಗಿ, ಪೋರ್ಚುಗೀಸರಾದಿಯಾಗಿ, ಮುಸ್ಲಿಮಾದಿಯಾಗಿ, ಆಂಗ್ಲರಾದಿಯಾಗಿ ಎಲ್ಲ ಜನ ಇಲ್ಲಿ ಆಶ್ರಯವನ್ನು ಪಡೆದವರೇ. ಯಾಕೆ ಇಲ್ಲಿ ಆಶ್ರಯ ಪಡೆದರು ಅಂತ ಹೇಳಿದ್ರೆ, ಇದೊಂದು ಬಹುದೊಡ್ಡ ವ್ಯಾಪಾರ ಕೇಂದ್ರವಾಗಿತ್ತು. ಇಲ್ಲಿಂದ ಅಕ್ಕಿ ವಿದೇಶಗಳಿಗೆ ರಫ್ತಾಗ್ತಾ ಇತ್ತು, ಮಸಾಲೆ ಪದಾರ್ಥಗಳು ರಫ್ತಾಗ್ತಾ ಇತ್ತು. ಹೀಗಾಗಿ ಅತ್ಯಂತ ವಾಣಿಜ್ಯಕ್ಕೆ ಅತ್ಯುತ್ತಮವಾಗಿರುವಂತಹ ಕ್ಷೇತ್ರವಾದ ಕಾರಣ ಎಲ್ಲರ ದೃಷ್ಟಿ ಮುಲ್ಕಿಯ ಮೇಲೆ ಇತ್ತು. ಅದಕ್ಕೋಸ್ಕರ ಅವರು ಇಲ್ಲಿ ಬರ್ತಾ ಇದ್ರು. ಇನ್ನು ಮೂಲಿಕೆ ಬಗ್ಗೆ ವಿವರಗಳನ್ನ ಕೊಡ್ತಾ ಅದಕ್ಕೆ ಪಾತಾಳ ಲಂಕೆ ಅಂತಲೂ ಕೂಡ ಆತ ಹೇಳ್ತಾನೆ. ಅನೇಕ ಮಾಹಿತಿ ಅಲ್ಲಿದೆ. ಆಮೇಲೆ ಇಲ್ಲಿಯ ಕೋಟೆ ಹೇಗಿತ್ತು ಅನ್ನೋದನ್ನು ಹೇಳ್ತಾನೆ. ಆಕಾಶದ ಎತ್ತರಕ್ಕೆ ಏಳು ಸುತ್ತಿನ ಕೋಟೆ ಅಂತ ಹೇಳಿದ್ರು, ಅದು ವಾಸ್ತವಿಕವಾಗಿ ಸತ್ಯ.
ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಕಟವಾದ ಎಂ ಗೋವಿಂದ ಪೈಯವರ ಮೂಲ್ಕಿಯನ್ನು ಕುರಿತು ಎಂಬ ಲೇಖನದಲ್ಲಿ ಕರಾವಳಿಯಲ್ಲಿ ಸಾವಂತ ವಂಶದ ಆಳ್ವಿಕೆ ಕುರಿತಾದ ಶಾಸನಾತ್ಮಕ ಆಧಾರ ದೊರೆಯುತ್ತದೆ. ಅವರ ಪ್ರಕಾರ ಮೂಲ್ಕಿಯಲ್ಲಿ ದುಗ್ಗಣ್ಣ ಸಾವಂತನು ಕ್ರಿಸ್ತಶಕ ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಆಳಿಕೊಂಡಿದ್ದನು. ಇದಕ್ಕೆ ಮುಖ್ಯ ಆಧಾರ ಮೂಲ್ಕಿ ಕೋಟೆಕೇರಿ ಬಸದಿಯ ಹಿಂದಿರುವ ಶಿಲಾಶಾಸನ ಎಂದು ಪೈಗಳು ಬರೆಯುತ್ತಾರೆ. ಎಂಟನೆಯ ಶತಮಾನದ ಹೊಂಬುಚ್ಚದ ಜಿನದತ್ತ ಮತ್ತು ಹದಿನಾಲ್ಕನೆಯ ಶತಮಾನದ ಮೂಲ್ಕಿಯ ಸಾವಂತ ಅರಸ್ಥಾನ, ಈ ನಡುವೆ ಐದಾರು ಶತಮಾನಗಳಿವೆ. ಇಲ್ಲಿ ಕ್ರಮೇಣ ಉಚ್ಚರಾಯಕ್ಕೆ ಬಂದು ಅರಸರಾಗಬೇಕಾದರೆ ಅದಕ್ಕಿಂತ ಒಂದೆರಡು ಶತಮಾನದ ಹಿಂದಾದರೂ ಅಥವಾ ಅದಕ್ಕೂ ಮೊದಲೇ ಘಟ್ಟವಿಳಿದು ಈ ಭಾಗಕ್ಕೆ ಮೂಲಿಕೆಗೆ ಬಂದಿರಬೇಕು.
ಸಾವಂತರ ಮೊದಲ ರಾಜಧಾನಿ ಶಿಮಂತೂರು ಆಗಿತ್ತು. ಏಳಿಂಜೆಯಲ್ಲೂ ಅವರ ಒಂದು ಕೇಂದ್ರವಿತ್ತು. ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ್ದೆಂದು ಇತಿಹಾಸಕಾರರು ದಾಖಲಿಸಿರುವ ಏಳಿಂಜೆಯ ಶ್ರೀ ಮಹಾಗಣಪತಿ ಲಕ್ಷ್ಮೀ ಜನಾರ್ದನ ದೇವಸ್ಥಾನವನ್ನು ಸಾವಂತರು ನಿರ್ಮಿಸಿದರು ಎಂಬ ಉಲ್ಲೇಖವಿದೆ. ಶ್ರೀ ಕ್ಷೇತ್ರ ಏಳಿಂಜೆ ಎನ್ನುವ ಕೃತಿಯಲ್ಲಿ ಪು ಶ್ರೀನಿವಾಸ ಭಟ್ಟರು ಅದನ್ನು ಬರೆದಿದ್ದಾರೆ. ಸಾವಂತರಸರ ರಾಜಕೀಯ ಚಟುವಟಿಕೆಗಳ ಕುರಿತಾಗಿ ಇತಿಹಾಸ ಅಧ್ಯಯನಕಾರ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್ಟರು ಹೀಗೆನ್ನುತ್ತಾರೆ.
ಬೇರೆ ಬೇರೆ ಸಂದರ್ಭದಲ್ಲಿ ಇವರು ತಮ್ಮ ರಾಜಧಾನಿಯನ್ನು ಬದಲಾವಣೆ ಮಾಡಿದ್ದನ್ನು ಕಾಣ್ತೇವೆ ನಾವು. ನೋಡಿ, ಆರಂಭದಲ್ಲಿ ಏಳಿಂಜೆಯ ಒಂದು ಚಿಕ್ಕ ಪ್ರದೇಶದಲ್ಲಿ ಹುಟ್ಟಿದಂತ ಈ ಒಂದು ರಾಜವಂಶ ಸೀಮಂತೂರಿನಲ್ಲಿ ಬೆಳೆಯಿತು. ಆಮೇಲೆ ಯಾವುದೋ ಒಂದು ಕಾರಣದಿಂದಾಗಿ ಸೀಮಂತೂರಿನಿಂದ ರಾಜಧಾನಿಯನ್ನು ಬದಲಾವಣೆ ಮಾಡಿಕೊಂಡು ಮೂಲ್ಕಿ ಪ್ರದೇಶದ ಕೋಟೆಗೆ ಅಲ್ಲಿಗೆ ಅವರು ರಾಜಧಾನಿಯನ್ನು ಬದಲಾವಣೆ ಮಾಡಿದ್ರು. ಆಮೇಲೆ ಕಾಲಾಂತರದಲ್ಲಿ ಅಲ್ಲಿಂದ ಆ ಕೋಟೆಕೇರಿಯಿಂದ ಇಲ್ಲಿಗೆ ಪಡುಪಣಂಬೂರಿಗೆ ಈ ಒಂದು ಅರಮನೆಗೆ ಅವರು ತಮ್ಮ ರಾಜಕೀಯ ಕೇಂದ್ರವನ್ನು ಬದಲಾವಣೆ ಮಾಡಿದ ಹಾಗೆ ಕಾಣ್ತದೆ. ಇದು ಯಾಕೆ ಈ ರೀತಿ ಆಗಾಗ ಬದಲಾವಣೆ ಮಾಡಿರಬಹುದು ಅಂತ ಹೇಳುವುದಕ್ಕೆ ನಮಗೆ ಸರಿಯಾದ ದಾಖಲೆಗಳು ದೊರಕ್ತಾ ಇಲ್ಲ. ಸುಮಾರು ಸಾವಿರದ ಆರುನೂರ ಹತ್ತನೇ ಇಸವಿವರೆಗೆ ಆ ಸೀಮಂತೂರಿನ ಜನಾರ್ದನ ದೇವಸ್ಥಾನ, ಅದು ರಾಜರ ಕುಲ ದೈವ ಆಗಿದ್ದಂತ ಒಂದು ದೇವಸ್ಥಾನ. ಪ್ರಾಯಶಃ ಹದಿನೇಳನೇ ಶತಮಾನದವರೆಗೆ ಆ ದೇವಸ್ಥಾನ ಅದು ಈ ಸೀಮೆಯ ಮುಖ್ಯವಾದಂತಹ ದೇವಸ್ಥಾನ ಇದ್ದಿರಬೇಕು.
ಪಡುಪಣಂಬೂರಿನ ಅರಮನೆಯ ಬಡಗಣಗದ್ದೆಯಲ್ಲಿ ಇಲ್ಲಿ ಆಳಿದ ಸುಮಾರು ಇಪ್ಪತ್ತರಷ್ಟು ಅರಸರ ಗೋರಿಗಳನ್ನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮಂಜೇಶ್ವರ ಗೋವಿಂದ ಪೈಯವರು ಗುರುತಿಸಿದ್ದರು. ಈಗ ಅವುಗಳಲ್ಲಿ ಕೆಲವು ಶಿಥಿಲಗೊಂಡಿವೆ. ಸಾವಂತರ ರಾಜಧಾನಿ ಪಶ್ಚಿಮಕ್ಕೆ ಬದಲಾವಣೆಗೊಂಡು ಸುಮಾರು ಮುನ್ನೂರು ವರ್ಷಗಳಾದರೂ ಆಗಿವೆ ಎಂದೂ, ಅದಕ್ಕಿಂತ ಸುಮಾರು ಇನ್ನೂರು ವರ್ಷಗಳ ಹಿಂದಿನಿಂದಲೇ ಮೂಲ್ಕಿ ಸೀಮೆಯಲ್ಲಿ ಸಾವಂತರ ರಾಜ್ಯಾಡಳಿತ ಆರಂಭಗೊಂಡಿರಬೇಕೆಂದು ಗೋವಿಂದ ಪೈಗಳ ಅಭಿಪ್ರಾಯವನ್ನು ಆ ನಂತರದ ಇತಿಹಾಸ ಅಧ್ಯಯನಕಾರರು ಪುನರುಚ್ಚರಿಸಿದ್ದಾರೆ.
ವರಕಾರಸ್ಕರಪುರದ ಭವ್ಯರು ಕೂಡಿ ದೊರೆ ಸಾಮಂತರಾಯನುಳು ಅರುಹನಾಲಯವನು ನಮ್ಮ ನಗರಕ್ಕೊಂದು ವಿರಚಿಸಬೇಕೆಂದೆನಲು.
ಈಗ ಅರಸುಪಟ್ಟದಲ್ಲಿರುವ ಶ್ರೀ ದುಗ್ಗಣ್ಣ ಸಾವಂತರು ಹೇಳುವಂತೆ ಸಾವಂತರು ಪಡುಪಣಂಬೂರಿಗೆ ಬಂದ ಮೇಲೆ ಸುಮಾರು ಇಪ್ಪತ್ತೆರಡು ಮಂದಿ ಅರಸರು ಈ ಪಟ್ಟದಲ್ಲಿದ್ದರು.
ಮುಲ್ಕಿ ಸಾವಂತ ಅರಸುಗಳ ಇತಿಹಾಸ ಸುಮಾರು ಹದಿಮೂರನೇ ಶತಮಾನದಿಂದ ಪ್ರಾರಂಭವಾಗ್ತದೆ. ಈ ಸಾವಂತ ಅರಸರ ಪೂರ್ವಜರು ಮೇಲಿನ ಶಿವಮೊಗ್ಗ ಜಿಲ್ಲೆಯ ಹೊಮ್ಮುಜದಲ್ಲಿ ಜಿನದತ್ತರಾಯ ಎನ್ನತಕ್ಕಂಥ ಒಬ್ಬ ಅರಸರಿದ್ದರು. ಆ ಹೊಮ್ಮುಜ ಕ್ಷೇತ್ರವನ್ನು ನಿರ್ಮಾಣ ಮಾಡಿದಂಥ ಆ ಪುಣ್ಯಾತ್ಮರು ಯಾರಿದ್ದಾರೆ ಅವರ ವಂಶಜರೇ ಇಲ್ಲಿ ಮುಲ್ಕಿಯ ಸಾವಂತ ಅರಸರು ಎಂಬುದನ್ನು ಇತಿಹಾಸಗಳು ಉಲ್ಲೇಖಿಸುತ್ತವೆ.
ಸಾವಂತರು ಸರ್ವಧರ್ಮ ಸಮನ್ವಯ ಮನೋಭಾವದವರಾಗಿದ್ದರು. ಶಿಮಂತೂರು, ಕೋಟೆಕೇರಿ, ಏಳಿಂಜೆ, ಮೂಡುಬಿದಿರೆ, ತಾಳಿಪಾಡಿ ಮುಂತಾದೆಡೆ ಇತಿಹಾಸಕಾರರಿಗೆ ದೊರೆತಿರುವ ಹತ್ತಾರು ಶಿಲಾ ಶಾಸನಗಳು, ಸಾವಂತರಸರ ಉಂಬಳಿಗಳು, ರಾಜಕೀಯ ಚಟುವಟಿಕೆಗಳು, ಅವರ ಧಾರ್ಮಿಕ ಪ್ರವೃತ್ತಿ, ಸೀಮೆಯಲ್ಲಿಯ ಆರ್ಥಿಕ ಮತ್ತು ಭೌಗೋಳಿಕ ಸ್ಥಿತಿಗಳು, ಕೃಷಿ ಹಿಡುವಳಿ, ಬೆಳೆಗಳು ಮತ್ತು ಕಂದಾಯ ವಿವರಗಳನ್ನು ತಿಳಿಸಿವೆ.
ಕ್ರಿಸ್ತಶಕ ಸಾವಿರದ ಮುನ್ನೂರ ಎಂಬತ್ತೊಂಬತ್ತರ ತಾಮ್ರಶಾಸನವೊಂದು ಮೂಡುಬಿದಿರೆಯ ತ್ರಿಭುವನ ಚೂಡಾಮಣಿ ಬಸದಿಯಲ್ಲಿ ದೊರೆತಿದ್ದು, ಅಂದಿನ ಕಿನ್ನಿಕ ಹೆಗ್ಗಡೆ ಯಾನೆ ಕಿನ್ನಿಕ ಸಾವಂತ ಹಾಗೂ ಅವನ ತಮ್ಮ ಕೋಟೆ ಎಂಬುವರೊಂದಾಗಿ ತಮ್ಮ ಸ್ಥಳ ವರಪಾಡಿ ಬಾಗಿಲುಗದ್ದೆ ಮತ್ತು ಬೆಟ್ಟುಗದ್ದೆಗಳ ಉತ್ಪತ್ತಿಯನ್ನು ಮೂಡುಬಿದಿರೆ ಬಸದಿಯ ಧಾರ್ಮಿಕ ಕಾರ್ಯಗಳಿಗಾಗಿ ಉಂಬಳಿ ನೀಡಿದ್ದನ್ನು ತಿಳಿಸುತ್ತವೆ. ಗೋವೆಯಲ್ಲಿ ಪೋರ್ಚುಗೀಸರ ಮತಾಂತರ ಹಾವಳಿಗೆ ಸಿಕ್ಕಿ ವಲಸೆ ಬಂದ ಗೌಡಸಾರಸ್ವತರಿಗೆ ಮೂಲಿಕೆ ಸೀಮೆಯಲ್ಲಿ ನೆಲೆಸಲು ಸಹಕರಿಸಿದ ಸಾವಂತರು ಉಗ್ರನರಸಿಂಹ ದೇವರ ಸ್ಥಾಪನೆಗೂ ನೆರವಾದರು. ಹಾಗೆಯೇ ತಾಳಿಪಾಡಿ ಇಗರ್ಜಿಯಲ್ಲಿ ದೊರೆತ ಕ್ರಿಸ್ತಶಕ ಸಾವಿರದ ಏಳುನೂರ ಮೂವತ್ತರ ತಾಳೆಯೋಲೆ ದಾಖಲೆಯೊಂದು ಚೆನ್ನರಾಯ ಸಾವಂತನ ಆಳ್ವಿಕೆಯನ್ನು ತಿಳಿಸಿ ಶಿಮೆರ್ಕುಸ್ತಾರ ತಾಳಿಪಾಡಿಯಲ್ಲಿ ಇಗರ್ಜಿ ಕಟ್ಟಲು ಸ್ಥಳ ಮತ್ತು ಆರ್ಥಿಕ ಸಹಾಯ ನೀಡಿದ್ದನ್ನು ತಿಳಿಸುತ್ತದೆ.
ಸಾವಂತರಸರು ವಿದೇಶಿಯರಾದ ಅರಬರು, ಪೋರ್ಚುಗೀಸರು ಮತ್ತು ಡಚ್ಚರೊಂದಿಗೆ ವಾಣಿಜ್ಯ ಸಂಪರ್ಕ ಹೊಂದಿದ್ದರು. ಮೂಲಿಕೆ ಸೀಮೆಯಲ್ಲಿ ಇಸ್ಲಾಂ ಮತ ಸೌಹಾರ್ದಯುತವಾಗಿ ಪ್ರಚಾರವಾಯಿತು. ದರ್ಗಾಗಳೂ ಸ್ಥಾಪನೆಗೊಂಡವು.
ಸಾವಂತರಸರು ಜೈನರಾದರೂ ಶಿಮಂತೂರಿನ ಜನಾರ್ದನ ಅವರ ಪಟ್ಟದ ದೇವರು.
ಜನಾರ್ದನ ದೇಗುಲದಲ್ಲಿಯೇ ಸಾವಂತರ ಪಟ್ಟಾಭಿಷೇಕ ಆಗುತ್ತಾ ಬಂದಿರುವುದು ರೂಢಿ. ಸಾವಂತರ ಪಟ್ಟದ ಉಂಗುರದಲ್ಲಿಯೂ ಜನಾರ್ದನನ ಅಂಕಿತವಿದೆ. ರಾಜಧಾನಿಯು ಶಿಮಂತೂರಿನಿಂದ ಪಶ್ಚಿಮಕ್ಕೆ ಬದಲಾವಣೆಗೊಂಡ ಮೇಲೆ ಬಪ್ಪನಾಡಿನ ಶ್ರೀ ದುರ್ಗಾಪರಮೇಶ್ವರಿ ದೇಗುಲವು ಸೀಮೆ ದೇವಾಲಯವಾಗಿ ಅಭಿವೃದ್ಧಿಗೊಂಡಿತು. ಮೂಲ್ಕಿ ಕೋಟೆಕೇರಿಯ ಬಸದಿ, ಮಾನಸ್ತಂಭ, ಪಡುಪಣಂಬೂರಿನ ಚಂದ್ರನಾಥ ಬಸದಿ, ಅನಂತನಾಥ ಬಸದಿ, ಕಲ್ಲು ಬಸದಿ ಮುಂತಾದವುಗಳು ಜೈನ ಶಿಲ್ಪಕಲೆ ಧಾರ್ಮಿಕತೆಯ ಕಲಶಗಳಾಗಿವೆ.
ರಾಜಕೀಯ ಮಹತ್ವಾಕಾಂಕ್ಷೆಗಿಂತ ಕೃಷಿ ಮತ್ತು ಜನಪರ ಆಗುಹೋಗುಗಳಿಗೆ ಸಾವಂತರಸರು ಹೆಚ್ಚು ಪ್ರೋತ್ಸಾಹ ನೀಡಿದ್ದರು. ತಮ್ಮ ಆಶ್ರಯದಲ್ಲಿದ್ದ ವೀರರ ಮೂಲಕವಾಗಿ ಹೊಲಗದ್ದೆ, ಕೆರೆ, ಬಾವಿ, ತೋಡುಗಳ ನಿರ್ಮಾಣದಲ್ಲಿ ಬಹಳಷ್ಟು ಆಸಕ್ತರಾಗಿದ್ದರು.
ವೈರಿಸೇನೆ ಒಮ್ಮೆ ಸೀಮಂತೂರು ಅರಮನೆಗೆ ರಾತ್ರಿ ವೇಳೆ ದಾಳಿ ಮಾಡಿ ಸುಟ್ಟು ಹಾಕಿತಂತೆ. ಅದು ಮತ್ತೆ ಸ್ವಲ್ಪ ಮಟ್ಟಿಗೆ ಪುನರ್ನಿರ್ಮಾಣಗೊಂಡು ಕೆಲಕಾಲ ರಾಜಧಾನಿ ಅಲ್ಲೇ ಮುಂದುವರೆದಿರಬೇಕು. ಮುಂದೆ ಪಡುಗಡೆ ಕೋಟೆಕೇರಿ ಅಥವಾ ಕಾರಸ್ಯಪುರ ಅಥವಾ ಕಾರ್ನಾಡು ಇಲ್ಲಿ ನೆಲೆ ನಿಂತ ಸಾವಂತರಸರು ಕೊನೆಯದಾಗಿ ಚಿನ್ನರಾಯ ಸಾವಂತನ ಅಧಿಕಾರಾವಧಿಯಲ್ಲಿ ಎಂದರೆ ಕ್ರಿಸ್ತಶಕ ಸಾವಿರದ ಏಳುನೂರ ಐವತ್ತರ ವೇಳೆಗೆ ಈಗಿನ ಪಡುಪಣಂಬೂರಿನಲ್ಲಿ ಅರಮನೆ ನಿರ್ಮಿಸಿಕೊಂಡು ರಾಜಧಾನಿ ಇಲ್ಲಿಗೆ ಸ್ಥಳಾಂತರಗೊಂಡಿತು.
ಸೀಮಂತೂರು, ಐಕಳ, ಏಳಿಂಜೆ ಪ್ರದೇಶಗಳಲ್ಲಿ ಸಾವಂತರ ಆಡಳಿತ ಸೂತ್ರದ ಅನುಷ್ಠಾನಕಾರರಾಗಿ ಅರಸ್ಥಾನದ ಬೆಂಗಾವಲಾಗಿ ಇದ್ದವರು ಅವಳಿ ವೀರರಾದ ಕಾಂತಬಾರೆ, ಬೂದಬಾರೆಯರು. ಅವರು ಚೌಟರೊಂದಿಗಿನ ಯುದ್ಧಗಳಲ್ಲಿ ಸಾವಂತರಿಗೆ ಜಯಗಳಿಸಿಕೊಟ್ಟ ನಿಷ್ಠಾ ಪರಾಕ್ರಮಿಗಳಾಗಿದ್ದಂತೆಯೇ ಸಾವಂತರ ಹೊಲಗಳ ನಿರ್ಮಾಣ, ವಿಸ್ತರಣೆ, ನೀರಾವರಿ ವ್ಯವಸ್ಥೆಗೆ ತೋಡುಗಳ ದರೆಗಳ ನಿರ್ಮಾಣ ಮಾಡಿದರು. ಅಲ್ಲದೆ ಕಂದಾಯ ಗೇಣಿ ವಸೂಲಿ ಸುವ್ಯವಸ್ಥೆಗಾಗಿ ಗುತ್ತು ಬಾವಗಳ ನಿರ್ಮಾಣದಲ್ಲಿಯೂ ಪ್ರಮುಖ ಪಾತ್ರ ವಹಿಸಿದಂತೆ ಸೀಮೆಯಾದ್ಯಂತ ಮೌಖಿಕ ಇತಿಹಾಸವಿದೆ.
ಇದೇ ಕಾಂತಬಾರೆ ಬೂದಬಾರೆಯರು ಸೀಮಂತೂರು, ಐಕಳ ಮುಂತಾದೆಡೆ ಮುಂದೆ ನಿಂತು ಕಂಬಳ ನಡೆಸಿದ್ದಕ್ಕೆ ಸಾಕ್ಷಿಯಾಗಿ ಈಗಲೂ ನಡೆಯುವ ಐಕಳ ಕಂಬಳಕ್ಕೆ ಅವರದೇ ಹೆಸರಿದೆ. ಮುಂದೆ ಮೂಡಣ ಶತ್ರುಗಳ ಗಡಿತಂಟೆಯ ಶಾಶ್ವತ ನಿವಾರಣೆಯ ಉದ್ದೇಶದಿಂದ ಸೀಮೆಯ ಪಶ್ಚಿಮ ಅಂಚಿನ ಪಡುಪಣಂಬೂರು ಅಂದರೆ ಅಂದಿನ ಒಳಲಂಕೆಯಲ್ಲಿ ಅರಮನೆ, ಧರ್ಮಚಾವಡಿ ಮತ್ತು ಅರಮನೆ ಬಸದಿಯನ್ನು ಅದೇ ಕಾಂತಬಾರೆ ಬೂದಬಾರೆ ನಿರ್ಮಿಸಿಕೊಡುತ್ತಾರೆ.
ಶ್ರೀ ದುಗ್ಗಣ್ಣ ಸಾವಂತರು ಹೇಳುವಂತೆ,
ಈ ಅರಮನೆಯನ್ನು ಸ್ಥಾಪನೆ ಮಾಡಿದಂಥ ಈ ಸಂದರ್ಭದಲ್ಲಿ ಸಾವಂತರಸರ ರಾಜಾಶ್ರಯದಲ್ಲಿ ಕಾಂತಬಾರೆ ಬುಧಬಾರೆ ಎನ್ನತಕ್ಕಂಥ ಎರಡು ಅವಳಿ ಶೂರರಿದ್ದರು. ಆ ಅವಳಿ ಶೂರರು ಜನರ ಸಹಕಾರದಿಂದ ಇಲ್ಲಿ ಈಗ ಇರತಕ್ಕಂತಹ ಈ ಧರ್ಮಚಾವಡಿ, ಅರಮನೆ ಮತ್ತು ಬಸದಿ ಈ ಮೂರನ್ನು ನಿರ್ಮಾಣ ಮಾಡಿದ್ದರು ಎಂಬುದಾಗಿ ಇತಿಹಾಸಗಳನ್ನು ಹೇಳುತ್ತವೆ.
ಕಂಬಳಗದ್ದೆ ನಿರ್ಮಾಣವೂ ಆಗಲೇ ಆಗಿರಬೇಕು. ಬಾರೆಯರು ಕೊನೆಯ ಯುದ್ಧ ಗೆದ್ದು ಅವರ ದೇಹಾಂತ್ಯದ ಬಳಿಕ ಮುಂದೆ ಹದಿನೆಂಟನೆಯ ಶತಮಾನದಲ್ಲಿ ಇನ್ನೋರ್ವ ಬಲಿಷ್ಠ ವೀರ ಅಗೋಳಿ ಮಂಜಣ್ಣನ ನೆರವಿನಿಂದ ಪಡುಪಣಂಬೂರಿನಲ್ಲಿ ಅರಸರ ಹೆಸರಿನ ಕಂಬಳವೂ ವೈಭವದಿಂದ ನಡೆಯತೊಡಗಿದಂತೆ ಐತಿಹ್ಯವಿದೆ.
ಶಾಸನಾತ್ಮಕ ದಾಖಲೆಗಳು ಮತ್ತು ಈಗಿನ ಅರಸರಾದ ಶ್ರೀ ದುಗ್ಗಣ್ಣ ಸಾವಂತರೆನ್ನುವಂತೆ ಪಡುಪಣಂಬೂರಿನ ಅರಮನೆಗೆ ಸುಮಾರು ನಾಲ್ನೂರು ವರ್ಷಗಳ ಇತಿಹಾಸವಿದೆ.
ಮೂಲ್ಕಿ ಅರಮನೆ, ಇಲ್ಲಿನ ಬಸದಿಗಳ ಭವ್ಯ ಇತಿಹಾಸ, ಆ ಬಗ್ಗೆ ಶ್ರೀ ದುಗ್ಗಣ್ಣ ಸಾವಂತರು ಮನದುಂಬಿ ನೆನೆಯುತ್ತಾರೆ.
ಈ ಅರಮನೆಗೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ನಾಲ್ಕು ಜೈನ ಬಸದಿಗಳು ಅರಮನೆಯ ಆಡಳಿತಕ್ಕೆ ಒಳಪಟ್ಟಿವೆ. ಮಾತ್ರವಲ್ಲ, ಇವತ್ತು ಈ ಸೀಮೆಯ ದೇವಸ್ಥಾನವಾಗಿರತಕ್ಕಂಥ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಮುಲ್ಕಿ ವೆಂಕಟರಮಣ ದೇವಸ್ಥಾನಗಳ ನಿಕಟ ಸಂಪರ್ಕ ಕೂಡ ಈ ಅರಮನೆಗಿದೆ. ಒಂದು ಪಾರ್ಶ್ವನಾಥ ಸ್ವಾಮಿ ಬಸದಿ ಕೂಡ ಇಲ್ಲಿದೆ. ಅದು ಸಂಪೂರ್ಣವಾಗಿ ಜೀರ್ಣಾವಸ್ಥೆಯಲ್ಲಿದೆ. ಅಲ್ಲಿನ ದೇವರು ಕೂಡ ಇವತ್ತು ನಾವು ಮೇಗಿನ ಬಸದಿಯಲ್ಲಿ ತಂದಿಟ್ಟಿದ್ದೇವೆ. ಮುಖ್ಯವಾಗಿ ಕಾರಣ, ಅಲ್ಲಿ ಯಾವುದೇ ಒಂದು ಕಾರಣದಿಂದ ಸಂಪೂರ್ಣವಾಗಿ ನಶಿಸಿ ಹೋದಾಗ ಅದನ್ನು ಸುಸ್ಥಿತಿಗೆ ತರಲು ಸಾಧ್ಯವಾಗದಿದ್ದಾಗ, ಸುಮಾರು ಇದು ನೂರು ನೂರಿಪ್ಪತ್ತೈದು ವರ್ಷಕ್ಕಿಂತ ಮೇ ಮೇಲ್ಪಟ್ಟಿರ್ಬೋದು. ಅಂತಹ ಸಂದರ್ಭದಲ್ಲಿ ಈ ಬಸದಿಯ ದೇವರನ್ನು ನಾವೀಗ ಮೇಲಿನ ಬಸದಿಯಲ್ಲಿ ಇಟ್ಟಿದ್ದೇವೆ. ಈ ಬಸದಿಯಲ್ಲಿ ಕೂಡ ಅಲ್ಲಿ ಸಮೀಪದಲ್ಲಿ ಒಂದು ಕಲ್ಕುಡನ ಗುಡಿ ಇದೆ. ಆ ಕಲ್ಕುಡನನ್ನು ನಾವು ಕ್ಷೇತ್ರಪಾಲ ಎಂಬುದಾಗಿ ತಿಳ್ಕೊಂಡಿದ್ದೇವೆ. ಆ ಕ್ಷೇತ್ರಪಾಲ ಅತ್ಯಂತ ಒಂದು ಕಾರ್ಣಿಕದ ಒಂದು ಸ್ಥಳ ಅದು. ಅವ ಆ ಒಂದು ಕ್ಷೇತ್ರಪಾಲ ಆ ಬಸದಿಯನ್ನು ರಾತ್ರಿ ಹಗಲು ಆಗೋದರ ಒಳಗೆ ನಿರ್ಮಿಸಿದ ಎಂಬುದಾಗಿ ಜನರು ಮಾತನಾಡಿಕೊಳ್ತಾ ಇದ್ದಾರೆ.
ಇತರ ಜೈನವಂಶೀಯ ಅರಸರಂತೆಯೇ ಸಾವಂತರಿಗೂ ಜೈನ ಧರ್ಮದ ಮೇಲೆ ಅಪಾರವಾದ ಭಕ್ತಿ. ಪಾರ್ಶ್ವನಾಥ, ಅನಂತನಾಥ ಮುಂತಾದ ತೀರ್ಥಂಕರರು, ಲೋಕಮಾತೆ ಪದ್ಮಾವತಿ ದೇವಿ ಹಾಗೂ ನಿರ್ವಾಣ ತತ್ವಗಳ ಬಗ್ಗೆ ಅಪಾರ ಭಕ್ತಿ. ಆ ಕಾರಣದಿಂದಲೇ ಮೂಲ್ಕಿ ಸೀಮೆಯಲ್ಲಿಯೂ ಹಲವು ಜೈನ ಬಸದಿಗಳನ್ನು, ಮಾನಸ್ತಂಭಗಳನ್ನು ಸಾವಂತರು ನಿರ್ಮಿಸಿದರು.
ಆವುದಾತ್ಮನಿಗೆ ಧ್ರುವ ವಸ್ತು ಎಲ್ಲರೋಳು ಭಾವಿಸೆಲೋ ದೇಹ ಮೊದಲಾದ ಭಾಗ್ಯದೋಳು. ಆವುದಾತ್ಮನಿಗೆ ಧ್ರುವ ವಸ್ತು ಎಲ್ಲರೋಳು ಭಾವಿಸೆಲೋ ದೇಹ ಮೊದಲಾದ ಭಾಗ್ಯದೋಳು. ಆವುದಾತ್ಮನಿಗೆ ಧ್ರುವ ವಸ್ತು ಎಲ್ಲರೋಳು.
ಜೈನ ತತ್ವಗಳ ಮೇಲೆ ನಂಬಿಕೆ ಇಟ್ಟವರಾದರೂ ಸಾವಂತರದು ಸಾಮಾಜಿಕ ಧರ್ಮ. ಸಾವಂತರ ಕುಲದೇವರು ಸೀಮಂತೂರಿನ ಶ್ರೀ ಆದಿಜನಾರ್ದನ. ರಾಜಧಾನಿ ಪಶ್ಚಿಮಕ್ಕೆ ಬಂದ ಮೇಲೆ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯ ಸೀಮೆ ದೇಗುಲವಾಯಿತು. ಸಾವಂತರ ಭಕ್ತಿಯ ಕಕ್ಷೆ.
ಸಾವಂತ ವಂಶದಲ್ಲಿ ಚೆನ್ನಮ್ಮಾಜಿ, ಚೆನ್ನಾಂಬಿಕೆ, ದೇವಮ್ಮಾಜಿ ಮುಂತಾದ ಹೆಸರಿನ ರಾಣಿಯರು ಆಳ್ವಿಕೆ ನಡೆಸಿದ್ದರು. ರಾಣಿ ದೇವಮ್ಮಾಜಿಯು ಕೆಳದಿ ವೆಂಕಟಪ್ಪ ನಾಯಕನನ್ನು ಎದುರಿಸಿ ವಿಫಲ ಹೋರಾಟ ನಡೆಸಿದವಳು.
ಸಾಮಂತರಾಯನನುಜೆ ಸೊಬಗಿನ ಸೋನೆ ಕೋಮಲೆಯರ ತಲೆರನ್ನೇ ಸೋಮವದನೆ ದೇವ ಪೂಜೆಯಂದೆಂಬ ನಾಮದಿಂದೊಪ್ಪಿರುತಿಹಳು. ಆ ಆ.
ಈ ಪ್ರದೇಶಕ್ಕೆ ಒಂದೆಡೆ ಇಕ್ಕೇರಿಯ ಅರಸನಾದ ವೆಂಕಟಪ್ಪ ನಾಯಕ, ಇನ್ನೊಂದೆಡೆ ಗೋವಾ ಮೂಲದಲ್ಲಿದ್ದ ಪೋರ್ಚುಗೀಸರು ಪದೇ ಪದೇ ದಾಳಿ ಮಾಡಿ ಲೂಟಿ ಧ್ವಂಸ ಕಾರ್ಯ ನಡೆಸುತ್ತಿದ್ದರು. ಆದರೆ ವೆಂಕಟಪ್ಪ ನಾಯಕನೇ ಶಿಮಂತೂರಿನಲ್ಲಿ ಒಂದು ಕೋಟೆಯನ್ನು ಸ್ವತಃ ಕಟ್ಟಿಸಿದಂತೆ ಇತಿಹಾಸವಿದೆ. ಒಮ್ಮೆ ಕೋಟೆಕೇರಿಯ ಭವ್ಯ ಕೋಟೆ ಹೈದರಾಲಿಯ ಸೈನಿಕರಿಂದ ಧ್ವಂಸವಾಯಿತು. ಇನ್ನೊಮ್ಮೆ ಪಡುಪಣಂಬೂರಿನ ಅರಮನೆಗೆ ಬಹುಶಃ ಒಂದಿಷ್ಟು ಅರ್ವಾಚೀನದಲ್ಲಿ ಬೆಂಕಿ ಬಿದ್ದು ಅರಮನೆಯ ಬಹುಭಾಗ ಅಮೂಲ್ಯ ದಾಖಲೆಗಳ ಸಹಿತವಾಗಿ ಸುಟ್ಟು ಹೋದ ಮೇಲೆ ದುರಸ್ತಿಗೊಂಡ ಅರಮನೆಯ ವಿಸ್ತೀರ್ಣ ಸಾಕಷ್ಟು ಕಿರಿದಾಯಿತು. ಸಾವಂತರ ರಾಜಕೀಯ ಏಳುಬೀಳುಗಳ ಕುರಿತಾಗಿ ಸಾಕಷ್ಟು ಅಧ್ಯಯನ ಮಾಡಿರುವ ಇತಿಹಾಸ ತಜ್ಞರಲ್ಲಿ ಓರ್ವರಾಗಿರುವ ಉಜಿರೆಯ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಎಸ್ ಡಿ ಶೆಟ್ಟಿಯವರು ಹೀಗೆನ್ನುತ್ತಾರೆ.
ಇಂಥ ಒಂದು ಅಪೂರ್ವವಾಗಿರುವಂತಹ ಅರಸೊತ್ತಿಗೆ ಕೊನೆಯಾದದ್ದು ಪ್ರಾಯಶಃ ಹೈದರನ ದಾಳಿಯಿಂದ. ಅಲ್ಲಿಯವರೆಗೆ ಇಲ್ಲಿಯ ಅರಮನೆಯಾಗಲಿ ಇಲ್ಲಿಯ ಆಡಳಿತ ಆಗಲಿ ನಾಶ ಆಗಿರಲಿಲ್ಲ. ಹೈದರಲ್ಲಿ ಯಾವಾಗ ಇಲ್ಲಿಗೆ ಬಂದೋ ಸುಮಾರು ಸಾವಿರದ ಏಳುನೂರ ಅರವತ್ಮೂರರ ಸುಮಾರಿಗೆ, ಆವಾಗ ಸಂಪೂರ್ಣವಾಗಿ ಇಲ್ಲಿ ನಾಶ ಮಾಡಿದ, ಕೋಟೆಯನ್ನು ನಾಶ ಮಾಡಿದ ಆತ.
ರಾಜಾಡಳಿತದ ವ್ಯವಸ್ಥೆ ಕೊನೆಯಾಗಿ ದೇಶ ಸ್ವತಂತ್ರವಾಗಿ ಸ್ವತಂತ್ರ ಭಾರತದ ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆ ಜಾರಿಗೆ ಬಂದ ಮೇಲೆ ಪ್ರಜೆಗಳೇ ಪ್ರಭುಗಳು. ಅರಸ್ಥಾನಗಳಾಗಲಿ, ಸೀಮೆ, ಗುತ್ತು, ಭಾವ ಹೋಬಳಿಗಳ ವ್ಯವಸ್ಥೆಗಳಾಗಲಿ ಇಂದು ಅಪ್ರಸ್ತುತವಾಗಿವೆ. ಆದರೆ ನಮ್ಮ ಭವ್ಯ ಪರಂಪರೆ ಹೀಗಿತ್ತು ಎಂದು ತಿಳಿಸುವ, ನಾಡಿನ ಅನನ್ಯತೆಯನ್ನು ಬಿಂಬಿಸುವ ಹಿಂದಿನ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಇತಿಹಾಸ ಇಂದಿನ ಮತ್ತು ಮುಂದಿನ ತಲೆಮಾರಿಗೂ ತಿಳಿಯುವಂತಹ ಬಗೆ ಹೇಗೆ? ನಮ್ಮ ನಾಡಿನಲ್ಲಿ ಇನ್ನೂ ಆ ಪಳೆಯುಳಿಕೆಗಳು ಸಾಕಷ್ಟಿವೆ.
ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಿಂದ ಮೂಲ್ಕಿ ಸೀಮೆಯಲ್ಲಿ ಅರಮನೆ, ಅರಸುಪಟ್ಟದ ಪರಂಪರೆ ಈಗಲೂ ನಡೆದು ಬಂದಿದೆ. ಪಟ್ಟಾಭಿಷೇಕ ಸಮಾರಂಭವು ಸೀಮೆಯ ದೇಗುಲಗಳು, ಪುರೋಹಿತರು, ಗುತ್ತು, ಬಾವ, ಸೇನಾಪತಿ ನಾಯಕರು, ಮಾಗಣೆಗಳ ಸಮಸ್ತರ ಸಮ್ಮುಖದಲ್ಲಿ ಸರ್ವಜನ ಸಹಕಾರದಿಂದ ಈಗಲೂ ನಡೆಯುತ್ತಿದೆ. ಮೂಲ್ಕಿ ಸೀಮೆಯ ಜೈನ ಬಸದಿಗಳು, ದೇವಾಲಯ ದೈವಾಲಯಗಳು ಮತಧರ್ಮ ಸಮನ್ವಯ ಬದುಕು ಈ ಪರಂಪರೆಯನ್ನು ಬಿಂಬಿಸುತ್ತಿವೆ. ಮೂಲ್ಕಿಯ ಸಾವಂತರ ಅರಸರ ಪರಂಪರೆ ನಾಡಿನ ಇತಿಹಾಸದ ಸುಂದರ ದೃಶ್ಯಕಾವ್ಯವಾಗಿ ಮುಂದುವರೆದಿದೆ.
ಮೂಲೋಕಕಧಿಕವೆನಿಸುವ ಪುರವನು ಮೂಲಿಕೆಯೆಂಬರು ಕೆಲರು ಹೇಳುವರದನು ಕಡಲ ಲಂಕೆಯನು ತಲಿ ಲೀಲೆಯಿಂದಲೀ ಬಲ್ಲವರು.
ಮೂಲಿಕೆ ಸಾವಂತರ ಅರಸು ಪರಂಪರೆ ಸಾಕ್ಷ್ಯರೂಪಕ ಕೇಳಿದಿರಿ. ಪದ್ಮನಾಭ ಕವಿಯ ಸಾಂಗತ್ಯ ಕಾವ್ಯ ಭಾಗಗಳ ಗಾಯನ ಮೌನೇಶ್ ಕುಮಾರ್ ಛಾವಣಿ. ನಿರೂಪಣೆಯಲ್ಲಿ ನೆರವು ರೇಖಾ ಅತ್ತಾವರ. ನಿರ್ಮಾಣ ನೆರವು ಅಶ್ವಿನ್ ಕುಮಾರ್ ಎನ್. ರಚನೆ, ನಿರೂಪಣೆ ಹಾಗೂ ನಿರ್ಮಾಣ ಮುದ್ದು ಮೂಡುಬೆಳ್ಳೆ.